ಪಿಎಸ್ಐ ಹಗರಣ congress ಪಕ್ಷದ ಕೂಸು. ಈ ಹಗರಣ congress ಮನೆ ಬಾಗಿಲಿಗೆ ಹೋಗಿ ನಿಲ್ಲತ್ತೆ ಅಂತ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಬಿವೈ ವಿಜಯೇಂದ್ರ ಆಕ್ರೋಶ ಹೊರಹಾಕಿದ್ದಾರೆ. ಅಮೃತ್ ಪೌಲ್ ಬಂಧನ ಕೇವಲ ಕಣ್ಣೊರೆಸೋ ತಂತ್ರ. ಈ ಪ್ರಕರಣದಲ್ಲಿ ಸಚಿವರ ಪಾತ್ರ ಇದೆ, ದೊಡ್ಡವರ ಪಾತ್ರ ಇದೆ, ವಿಜಯೇಂದ್ರ ಪಾತ್ರ ಇದೆ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಸಿದ್ದರಾಮಯ್ಯ ಹೇಳಿಕೆ ಬಗ್ಗೆ ಪ್ರತಿಕ್ರಿಯಿಸಿದ ವಿಜಯೇಂದ್ರ, ಪಿಎಸ್ಐ ಹಗರಣದಲ್ಲಿ ನನ್ನ ಹೆಸರಿದೆ ಅಂತ ಯಾವ ಪುಣ್ಯಾತ್ಮ ಹೇಳಿದ? ಸಿದ್ದರಾಮಯ್ಯ ಮಾತಿಗೆ ಉತ್ತರ ಕೊಡೋದಿಲ್ಲ. ಅಕಸ್ಮಾತ್ ಅಧಿಕೃತವಾಗಿ ಪಿಎಸ್ಐ ಅಕ್ರಮದಲ್ಲಿ ನನ್ನ ಹೆಸರು ಕೇಳಿ ಬಂದ್ರೆ ನಾನು ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ವಿಜಯೇಂದ್ರ ಸವಾಲ್ ಹಾಕಿದ್ರು.
ಯಾವ ಪುಣ್ಯಾತ್ಮ ಹೇಳಿರೋದು ನೋಡ್ರಿ, ಅವ್ರು ಹಿರಿಯರಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವ್ರ ಮಾತಿಗೆ ನಾನು ಜಾಸ್ತಿ ಹೇಳೋದಕ್ಕೆ ಇಚ್ಛೆ ಪಡೋದಿಲ್ಲ. ಈ ಒಂದು ಪಿ ಎಸ್ ಐ ಹಗರಣ congress ಪಕ್ಷದ ಪಾಪದ ಕೂಸು, ಕೊನೆಗೆ ಅವ್ರ ಮನೆ ಬಾಗಿಲಿಗೆ ಬರ್ತದೆ. ಬರೋ ದಿನಗಳು ನಿಮಗೂ ಕೂಡ ಗೊತ್ತಾಗ್ತದೆ. ಆದರೆ ಇವತ್ತು ವಿಜಯೇಂದ್ರ ಭಾಗಿಯಾಗಿದ್ದಾನೆ ನೋಡ್ರಿ. ಈ ರೀತಿ ಕಪೋಲ ಕಲ್ಪಿತ ಹೇಳಿಕೆಗಳು ನನಗೆ ಉತ್ತರ ಕೊಡೋಕೆ ಸಾಧ್ಯ ಇಲ್ಲ.
ರೈತರ ಏಳಿಗೆಗಾಗಿ ಐದು ನೂರು ಜನ ಸಾಧಕರ ರೈತರು ನಿಮಗೆ ಸಾಧನೆಯ ಪಾಠ ಮಾಡ್ತಾರೆ. ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್.
ಅವ್ರು ಏನೇ ಹೇಳಿಕೆ ಕೊಟ್ಟರು ಅದನ್ನು ಎದುರಿಸ್ತೇವೆ. ಆದರೆ ನಾನಂತೂ ಸ್ಪಷ್ಟವಾಗಿ ಹೇಳ್ತೇನೆ, ಪಿ ಎಸ್ ಐ ಹಗರಣದಲ್ಲಿ ವಿಜಯೇಂದ್ರ ಅಂತಕ್ಕಂಥದ್ದು ಯಾರೋ ಉಡಾಫಾಗಿ ಹೇಳ್ತಕ್ಕಂಥದ್ದು ಬೇರೆ. ನಾನು ಅದ್ರಲ್ಲಿ ಇದ್ದೀನಿ ಅಂತಂದ್ರೆ ಮುಂದೆ ಚುನಾವಣೆಗೂ ನಿಲ್ಲೋದಿಲ್ಲ, ಸ್ಪಷ್ಟವಾಗಿ ಹೇಳ್ತೇನೆ. ನನಗೆ ಗೊತ್ತಿದೆ, ಪೂಜ್ಯ ತಂದೆಯವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಪಕ್ಷದ ದೃಷ್ಟಿಯಿಂದ ಯಾವ ರೀತಿ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ನಾನು ಮಾಡಿದ್ದೇನೆ ಹೊರತು ಈ ರೀತಿ ಕೆಲಸಕ್ಕೆ ಬರದಲ್ಲಿ ನಾನಂತೂ ಅದರಲ್ಲಿ ಇನ್ವಾಲ್ವ್ ಆಗಿ.
ಕೆಪಿಸಿಸಿ ಅಧ್ಯಕ್ಷ DK Shivakumar ಬಹಿರಂಗವಾಗಿ ಸಿಎಂ ಆಗ್ತೀನಿ ಅಂತ ಮೊಟ್ಟ ಮೊದಲ ಬಾರಿಗೆ ಹೇಳಿದ್ದಾರೆ. ನೀವೆಲ್ಲ ನನ್ನ ಜೊತೆ ಇದ್ರೆ ನಾನೇ ಸಿಎಂ ಆಗ್ತೀನಿ, ನನ್ನನ್ನ ನೀವೆಲ್ಲ ಬಳಸ್ಕೊಳ್ಳಿ ಅಂತ ಕನಕಪುರದಲ್ಲಿ DK Shivakumar ಹೇಳಿದ್ದಾರೆ. ಜಮೀನು ಪೋಡಿ ಖಾತೆ ಮಾಡಿಸಲು ಐವತ್ತರಿಂದ ಅರವತ್ತು ಸಾವಿರ ಹಣ ನೀಡಬೇಕು, ಇಲ್ಲವಾದ್ರೆ ನಮ್ಮ ಕೆಲಸ ಮಾಡಲ್ಲ ಅಂತ DK Shivakumar ಬಳಿ ರೈತರು ಆರೋಪ ಮಾಡಿದ್ದಾರೆ. ರೈತರ ಮಾತು ಕೇಳಿ ಕೆರಳಿದ ಡಿಕೆಶಿ ಕನಕಪುರ ಎಡಿಎಲ್ಆರ್ ಗಂಗಾಧರ್ಗೆ ತರಾಟೆ ತಗೊಂಡಿದ್ದಾರೆ. ದುಡ್ಡು ಇಸ್ಕೊಳ್ಳುವಾಗ ಮೆತ್ತಗೆ ಮಾತನಾಡ್ತೀರಿ, ಯಾವ್ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಏನೇನ್ ನಡೀತಾ ಇದೆ ಅಂತ ನಂಗೆ ಗೊತ್ತಿದೆ, ಪೋಡಿ ಮಾಡೋದ್ರಲ್ಲಿ ನನಗೆ ಎಷ್ಟು ಕಮಿಷನ್ ಕೊಡ್ತಾ ಇದೆಯಾ, ಎಂಪಿ ಎಂಎಲ್ಸಿಗೆ ಎಷ್ಟು ನೀಡ್ತಾ ಇದೆಯಾ ಹೇಳಪ್ಪ ಅಂತ ಡಿಕೆಶಿ ಪ್ರಶ್ನೆ ಹಾಕಿದ್ರು.
ರೆವಿನ್ಯೂ ಮಿನಿಸ್ಟರ್ ಅಶೋಕ್ ಅವ್ರಿಗೆ ಪೋಸ್ಟಿಂಗ್ಸ್ ದುಡ್ಡು ಕೊಟ್ಬಿಟ್ಟರೆ ಅಲ್ಲಿ ಬಂದು ಕೂತಿರೋದು. ಅಶೋಕ್ ಅವರು ದುಡ್ಡು ಕೊಡೋದಕ್ಕೆ ಕಲೆಕ್ಟ್ ಮಾಡ್ತಾ ಇದೀವಿ ಅಂತ ಅದನ್ನ ಬಹಿರಂಗವಾಗಿಯೇ ಹೇಳ್ತಾವ್ರೆ.
ಇಬ್ರು ಎಂ ಎಲ್ ಎ ಅನಿತಾ ಕುಮಾರಸ್ವಾಮಿ, ನಾನಿಬ್ರು ಇದ್ದೀವಿ ತಾಲೂಕಲ್ಲಿ. ಎಷ್ಟು ಹಂಚಾಯ್ತಿ ಹೇಳಪ್ಪ ಎಂ ಎಲ್ ಎಗೆ? ಅವ್ನು ಹೇಳ್ತಾವನೆ ನಿಜ, ಸುಳ್ಳು ಹೇಳೋನಲ್ಲ ಕೇಳಕ್ಕೆ ಅವನು.
ಸುಳ್ಳು ಹೇಳಲ್ಲ ಸರ್, ನನ್ನ ವಿಚಾರ ಸಂಪೂರ್ಣವಾಗಿ ನಮ್ಮ ಎಂ ಎಲ್ ಸಿ ಗೊತ್ತು ಸರ್.
ಅಲ್ಲ, ನಾನೇ ಎರಡ್ ಸಾವಿರ ಕೊಟ್ಟೆ ಅಂತ ಹೇಳ್ದಲ್ಲ ನೀನು. ಆ?